ಮೈಕ್ರೋ ಫೈನಾನ್ಸ್ ಕಿರುಕುಳ ಮಾಡೋರ ಮೇಲೆ ಖಂಡಿತವಾಗ್ಲೂ ಕ್ರಮ ತೆಗೆದುಕೊಳ್ತೀವಿ, ಯಾರೇ ತಪ್ಪು ಮಾಡಿದ್ರೂ ಕ್ರಮ ಆಗುತ್ತೆ ಅಂತ ಸಿಎಂ ಭರವಸೆ ನೀಡಿದ್ದಾರೆ.
ಯಾವ ಸಂಘದಮ್ಮ?
ಧರ್ಮಸ್ಥಳ ಸಂಘ ರೀ.
ಅಲ್ಲೇನ್ ಕಿರುಕುಳ ಐತಿ ನಿಮ್ಗಲ್ಲಿ?
ನನ್ಗೆ ಎಲ್ಲಿ ಬಿದ್ದು ತಂದು ಕಟ್ಟು, ಎಲ್ಲಾರ ಹೋಗಿ ತಂದು ಕಟ್ಟು, ಏನಾರ ಮಾರ್ ತಂದು ಕಟ್ಟು, ಇಲ್ಲ ಮನಿ ಮಾರು ಕಟ್ಟು, ನನ್ಗೆ ಎಲ್ಲಿ ಹೇಳ್ಬೇಡ.
ಹ್ಮ್.
ಒಂದು ಮಕ್ಳು ಮಂದಿ ಮಕ್ಳಿಗೆ ಫ್ರೀ ಆಗೀನ್ರಿ, ಬಂದ್ ಮಳಗಿಗೆ ಫ್ರೀ ಆಗೀನಿ. ಹಿಂಗ ಬಂದ್ ತಿರ್ಗಾಡಕತ್ತೀನಿ ನೋಡ್ರಿ, ಅಲ್ಲಿ ಒಂದ್ ನಾಲ್ಕು ದಿವ್ಸ, ಇಲ್ಲಿ ಒಂದ್ ನಾಲ್ಕು ದಿವ್ಸ. ನನ್ನ ಸಣ್ಣ ಮಗಳು ಸಂಕಟ ಓಡೋಗೇನ್ರಿ ಸಂಗಿನ ಕಾಲಾಗ ಸಣ್ಣ ಸಣ್ಣ ಮಕ್ಳು ತಗೊಂಡು. ನಮ್ಗ್ ಹೊಟ್ಟೆ ತುಂಬಾ ಅನ್ನ ಕೊಡ್ತಿದ್ದಿಲ್ಲ, ಕಣ್ ತುಂಬಾ ನಿದ್ದೆ ಮಾಡಿ ಕೊಡ್ತಿದ್ದಿಲ್ರಿ. ಅಷ್ಟು ಸಂಗಿ ಟಾರ್ಚರ್ ಐತ್ ನಮ್ಗ್. ಹತ್ ಮಂದಿ ಇಪ್ಪತ್ ಮಂದಿನ ಕರ್ಕೊಂಡ್ ಬರ್ತಾರ, ನೀ ಏನಾರ ಮಾಡು ಕಟ್ಟು ರೊಕ್ಕ, ನೀ ಏನಾರ ಮಾಡು, ಇಲ್ಲ ನಾನೇ ಉರ್ಲಾಕೋತೀನಿ ನೋಡು, ನಾನೇ ನಿನ್ ಮನೆ ಮುಂದೆ ಎಣ್ಣೆ ಕುಡಿತೀನಿ ನೋಡು. ಚಕ್ರ ಬಂದು ನಮ್ಮ ಮನೆ ಮುಂದೆ ಬೀಳುದ್ರಿ. ಮತ್ ನಮ್ಗ ಧೈರ್ಯ ಸಾಲಂಗಿಲ್ರಿ, ನಮ್ಗ ಅಂತದ್ ಏನು ಗೊತ್ತಿಲ್ರಿ. ನನ್ ಕಣ್ ಕಾಣಿಸ್ಲಾತದಂದ್ರು ನಾ ದವಾಖಾನಿ ತೋರಿಸ್ಕೊಂಡಿಲ್ರಿ. ಇದು ಕೈ ನೋಸಲಾತದಂದ್ರ ದವಾಖಾನಿಗ್ ಹೋದ್ರ ರೊಕ್ಕ ಬಿಟ್ಟಿಲ್ರಿ ಅವ್ರು ನನಗ.
ಊರ ಯಾವ್ರಿ?
ಗಾಂಧಿನಗರ.
ಎಷ್ಟ್ ಮಕ್ಕಳ ಮಕ್ಕಳದ ಎಷ್ಟು ಜನ ಅದಾರ?
ಮೂರ್ ಮಂದಿ ಹೆಣ್ಮಕ್ಳ್ರಿ, ಒಂದೇ ಗಂಡಸ್ ಮಗ ರೀ. ಮಗನಿಗ್ನು ಅಲ್ಲಿ ನಿಂದ್ರು ಕೊಡಲ್ಲಾಗ್ಯಾರ್ರಿ, ಮಗ ಮಾತಾಡಂಗಿಲ್ರಿ ನನ್ ಕೂಡ.
ಅಲ್ಲಿ ಇದ್ದು ನಿಮ್ಮ ಮನಿ ಏನಾಗೈತೆ ಹೇಳ್ರಿ.
ಮನಿನು ಒತ್ತಿ ಹಾಕೊಂಡಾರ್ರಿ, ಅವನು ಟಾರ್ಚರ್ ಕೊಡಕತ್ತೀನ್ರಿ. ಬಡ್ಡಿ ಕೊಡ್ಲಿಲ್ಲ ಅಂದ್ರ ಮನಿ ಬಿಡ್ಬೇಕ್ರಿ. ನನ್ ಮನ್ಯಾನ ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ ಎಲ್ಲಾ ಒಯ್ದಾರ್ರಿ. ಮನಿ ಸಾರ್ಸನ್ರಿ ಮೊನ್ನೆ ಸೊಸಿ ಹಡ್ಯಾನ.
ಮತ್ತ ಅಲ್ಲಿ ಗೌರ್ಮೆಂಟ್ ಆಫೀಸ್ ಯಾವ್ದಾರ ಹೋಗಿ ಕಂಪ್ಲೇಂಟ್ ಅದು
ಎಲ್ಲಿ ಹೋಗಿಲ್ರಿ ನಾನು.
ಯಾವ ಸ್ಟೇಷನ್ ಬರ್ತೈತ್ರಿ ನಿಮ್ದ?
A P M C police station.
ಅವ್ರು ಯಾರು ನಿಮ್ಮ ಬಗ್ಗೆ ಈಗ
ಅಲ್ಲಿ ಏನು ದೂರ ಅದು ದಾಖಲೆ ಮಾಡಿದ್ರಿ?
ನನ್ ಮಗನಿಗೆ ಒಯ್ದು ಹಾಕ್ಯಾರ್ರಿ, ಬೇರೆದವ್ರೆ ಫೋನ್ ಹಚ್ಚಿ ಹೇಳತ್ತಾರ್ರಿ.
ನಿಮ್ಮನ್ನದು ಹೋದ ಆ ಫೈನಾನ್ಸ್ನಾಗ ಅದು ಕುಣ್ಸಿದ್ರಿ?
ನಾವು ನನ್ ಮಗನಿಗೆ ಒಯ್ದು ಹಿಡಿದು ನಾಲ್ಕು ಸಾವಿರ ರೂಪಾಯಿ ದಂಡನು ತಗೊಂಡಾರಿ. ನಿಮ್ಮ ಅವ್ವ ಎಲ್ಲಿ ಅದಾಳ ತಂದು ಕೊಡು, ಇಲ್ಲಾಂದ್ರ ನಿನ್ ಹೆಂಡ್ರ ಮಕ್ಳು ಅಂತೇಳಿ ಅಂಜಿ ಹೆಂಡ್ರ ಮಕ್ಳು ತವ್ರ ಮನ್ಯಾಗ ಇಟ್ಟಾನ್ರಿ.
ಎಷ್ಟ್
ಪಾಪ ಹೊಟ್ಟಿನತಿ ಹೈರಾಣ ಅದೈತ್ರಿ ಮಗಂದು.
ಸಾ ಸಾಲ ಎಷ್ಟೈತ್ರಿ ನಿಮ್ದು ಅಲ್ಲಿ ಸಂಘದಾಗ?
ನನ್ ಸಾಲ್ ಮೂರ್ ಲಕ್ಷ ಆಗತ್ತಾರ್ರಿ, ನಾ ಅರ್ಧ ಕಟ್ಟೀನ್ರಿ, ಎಲ್ ಐ ಸಿ ಕಟ್ಟೀನ್ರಿ, ಪಿ ಆರ್ ಕಿ ಕಟ್ಟೀನ್ರಿ.
ಹ್ಮ್.
ನನ್ಗೆಲ್ಲಾ ಕೊಡ್ಬೇಕ್ರಿ ಅವ್ರು. ಅವ್ರು ಕಟ್ಟುದು ಒಂದ್ ರೂಪಾಯಿ ಇಡಂಗಿಲ್ಲ. ನಾ ಬ್ಯಾಂಕಿನ ಮುಖಾಂತರ ರೊಕ್ಕ ಕಟ್ಟಕ್ರಿ. ನಾ ನಮಗ್ ಧರ್ಮಸ್ಥಳ ಸಂಗಿನವ್ರಿ,
ಯಾರ್ ಟಾರ್ಚರ್ ಮಾಡತ್ತಾರ ನಿಮ್ಗೆ?
ಮತ್ತು
ಮೈಕ್ರೋ ಫೈನಾನ್ಸ್ ಅದಾವ್ರಿ ರೀ ಅವ್ರು.
ಅದು ಒಂದ ಅದು ಒಂದ ಸಂಘದಾಗ ಐತ್ರೋ?
ಯಾರು ನಿಮ್ಮನ್ನ ಹತ್ತು ಗಂಟೆ ಮಟ್ಟ ಇಟ್ಕೊಂಡಿರಲ್ರಿ ಯಾರು?
ಅವ್ರು ಬ್ಯಾರೆದವ್ರಿ,
ಅಲ್ಲ, ಒಂದ ಸಂಘದಾಗ ಐತ್ರೋ ಮತ್ತ್ ಬೇರೆ ಬೇರೆ ಸಂಘದಾಗ ಐತ್ರೋ?
ಬೇರೆ ಸಂಘನಾಗ ಅದೀನ್ ಬಿಡ್ರಿ, ಅದು ತುಸು ಐತಿ, ಅವ್ರೇನು ಹೋತಾರ ಬಿಡ್ರಿ. ಅವ್ರು ಅಂದವ್ರಿ ಅದಾರ್ರಿ.
ಹ್ಮ್.
ನೀ ಎಲ್ಲಾರ ಬಿತ್ತಂದ್ ಕಟ್ಟ ತಂದನ್ರಿ. ಈ ಅಣ್ಣನ ವಾರ್ಗೆ ಇದ್ದ, ನನ್ಗೇನು ಹೇಳ್ಬೇಡ, ಬರೇ ಮೂವತ್ ದವಾಖಾನಿ ರೀ ಸರ, ಮಕ್ಕಳ ಲಗ್ನ ರೀ ಸರ.
ಅಷ್ಟೇ ಯಾಕೆ ಸಾಲ ಮಾಡಿದ್ರಿ ನೀವು? ಹ್ಮ್.
ಜರ ಗೌರ್ಮೆಂಟ್ ದಿಂದ ಮ ಜಾಗ ಕೊಟ್ಟಿದ್ರ ಮನಿ ಕಟ್ಕೊಂಡಿನ್ರಿ ಸರ್. ಒಂದಿಟ್ಟು ಪತ್ರ ಹಾಕೊಂಡಿನಿ, ಮುಂದ ಪತ್ರ ಹೊಡೆದೀನ್ರಿ. ಎಲ್ಲಾ ಕೊಂಡೆ ತಿನ್ನೋದಲ್ರಿ. ಮೀಟರ್ ತಗೊಂಡಿನ್ರಿ, ನಳ ತಗೊಂಡ್ರಿ ಮನಿಗಿ, ಮತ್ತವ್ರ ಬಾಗ್ಲಿಗೆ ಹೋಗ್ಬಾರ್ದು ಅಂತೇಳಿ.
ಮಾಡಿ.
ನಮಸ್ಕಾರ ಸರ, ನಾವು ಬೈಲಹೊಂಗಲದ ಪುಣ್ಯಕೋಟಿ ಯುವಕ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಸಂಗಡಿಗರಾದಂಥ ನಾಗರಾಜ್ ಸಂಗೊಳ್ಳಿ ಮತ್ತು ಸುನಿಲ್ ಹಲಿಗೆ ಅವರು ನಮ್ಮ ಜೊತೆ ಅದಾರ. ಈಗ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೈಕ್ರೋ ಫೈನಾನ್ಸ್ಗಳಿಂದ ಸಾಕಷ್ಟು ಕಿರುಕುಳವನ್ನು ಅನುಭವಿಸಿದಂಥ ವಿಜಾಪುರದ ಒಬ್ಬರು ಹೆಣ್ಮಕ್ಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಮಾಡಿರ್ತಕ್ಕಂಥ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಬೈಲಹೊಂಗಲಕ್ಕೆ ಬಂದಿದ್ದರು ರೀ. ಅವರು ಸುಮಾರು ಎರಡು ದಿನ ಮೂರು ದಿವಸಗಳ ಕಾಲ ನಮ್ಮ ಜೊತೆ ಇದ್ದರು. ನಮಗೆ ಕೈಲಾದಂಥ ಸಹಾಯವನ್ನು ನಾವು ಮಾಡಿ ಅವ್ರನ್ನ ಎರಡು ಮೂರು ದಿನ ಇಟ್ಕೊಂಡಿದ್ದೇವೆ ರೀ. ಆದ್ರೆ ಈಗೇನಾಗೈತಿ, ಈಗ ಮುಂದಿನ ಅದರ ಪ್ರೊಸೆಸ್ ಅವ್ರಿಗೆ ಏನು ನ್ಯಾಯ ಒದಗಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬೈಲಹೊಂಗಲದ C D P O sir ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು C D P O sir ಅವರು ಈಗ ಸಂಬಂಧಪಟ್ಟಂಥ ಸಾಂತ್ವನ ಕೇಂದ್ರದವ್ರನ್ನ ಕಳಿಸ್ಕೊಟ್ಟಿದ್ದಾರೆ ನಮ್ಮ ಬೈಲಹೊಂಗಲದವ್ರನ್ನ. ಅವ್ರಿಗೆ ನಾವು ಅವ್ರನ್ನ ಒಪ್ಪಿಸ್ತಾ ಇದ್ದೀವಿ. ಮುಂದೆ ಅವ್ರಿಗೆ ನ್ಯಾಯ ಒದಗಿಸಿಕೊಡುವಂಥ ಕೆಲಸವನ್ನು ಆ ಮಹಿಳಾ ಸಾಂತ್ವನ ಕೇಂದ್ರದವ್ರು ಮಾಡ್ತಾರಂತ ನಾವು ನಂಬಿದ್ದೇವೆ. ಅದಕ್ಕೆ ಅವರು ನಮ್ಮ ಜೊತೆ ಅದಾರ. ಅವರು ಒಂದು ಸ್ವಲ್ಪ ಅದ್ರ ಬಗ್ಗೆ ಮಾತಾಡ್ತಾರೆ.
ಈಗ ತಾತ್ಕಾಲಿಕ ಏನು ರಕ್ಷಣಾ ಸೌಲಭ್ಯ ಬೇಕಲ್ಲ, ಅದನ್ನ ನಾವು ಒದಗಿಸ್ತೀವಿ. ಮತ್ತ ಮುಂದಿನ ಕ್ರಮಕ್ಕಾಗಿ ನಾವು ಸಖಿ ಒನ್ ಸ್ಟಾಪ್ ಸೆಂಟರ್ ರೆಫರ್ ಮಾಡ್ಕೊಂಡು ಅಲ್ಲಿಂದ ಏನು ಕಾನೂನು ಹೋರಾಟ ಮಾಡೋದೈತಿ ನಮ್ಮ ಸಂಸ್ಥೆ ವತಿಯಿಂದ ಮತ್ತೆ ನಮ್ಮ ಇಲಾಖೆ ವತಿಯಿಂದ ಮಾಡ್ಕೊಡ್ತೇವೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ಸೇವಾ ಪ್ರತಿನಿಧಿ ಹಾಗೂ ಸೇವಾ ಸಂಸ್ಥೆಯವರಿಗೂ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅರುಣ್ ಸರ್ಗೂ ಇವ್ರಿಗೂ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮಗೆ ಬಿಜಾಪುರದಿಂದ ಒಬ್ಬರು ಮಹಿಳೆಯರು ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿ, ನಾನು ಈ ಥರ ಧರ್ಮಸ್ಥಳ ಸಂಘದಲ್ಲಿ ಲೋನ್ ತೊಗೊಂಡಿದ್ದೀನಿ, ಧರ್ಮಸ್ಥಳ ಸಂಘದಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಲೋನ್ ತಗೊಂಡು ಇವಾಗ ನನಗೆ ಅದು ತುಂಬಲು ಕಷ್ಟವಾದ ಕಾರಣ ನನ್ನ ಮನೆಗೆ ಜಪ್ತಿ ಮಾಡುವಂಥ ವ್ಯವಸ್ಥೆಗೆ ಹಾಗೂ ನನ್ನ ಮನೆಯಂತ್ರ ಬಂದು ನಮ್ಮ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡುತ್ತಿದ್ದಾರೆ ಅಂತ ಹೇಳಿ ಅವರು ಊರು ಬಿಡುವಂಥ ಕಾರಣ ಬಂದಿದೆ.
ಮೈಕ್ರೋ ಫೈನಾನ್ಸ್.
ಆದ ಕಾರಣ ನಾವು ಮೊನ್ನೆ ಒಂದು ಹೋದ ತಿಂಗಳಲ್ಲಿ ಒಂದು ಹೋರಾಟ ಮಾಡಿದ್ದೀವಿ. ಬಿ ಸಿ ಟ್ರಸ್ಟ್ ಹಾಗೂ ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ ನಾವು ಒಂದು ಹೋರಾಟ ಮಾಡಿದ್ವಿ. ಅದನ್ನು ಯೂಟ್ಯೂಬ್ ಮುಖಾಂತರ ಅವರು ವೀಕ್ಷಣೆ ಮಾಡಿ, ತದನಂತರ ಯೂಟ್ಯೂಬ್ದಲ್ಲಿ ನಮ್ಮ ಚೇರ್ಮನ್ರಾದಂಥ ಮಂಜುನಾಥ್ ಮರ್ಶೆಟ್ಟಿ ಅವರ ನಂಬರ್ ಹತ್ರೊಳಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರು ನಮ್ಮ ಕಡೆ ಇಲ್ಲಿ ಬೈಲಹೊಂಗಲಕ್ಕೆ ಬಂದು ಈ ಥರ ಹಿಂಗೆ ಹಿಂಗೆ ಆಗ್ಯದ್ರೆ, ಅದಕ್ಕೆ ನಮ್ಮನ್ನು ಊರಾಗ ಏನು ಮಾಡ್ರು ನಿಲ್ಲಕ್ಕೆ ಬಿಡಾತಿಲ್ಲ, ಆದ ಕಾರಣ ನಮ್ಗೆ ಹೆಂಗಾರ ಮಾಡಿ ರಕ್ಷಣೆ ಮಾಡಿರಿ ಅಂಥೇಳಿ ಬಂದಿದ್ದರು. ಅದೇ ರೀತಿ ನಾವು ಕೂಡ ಒಂದು ಎರಡು ಮೂರು ದಿವಸ ರಕ್ಷಣೆ ಮಾಡಿದ್ವಿ. ಮಹಿಳೆ ಇದ್ದ ಕಾರಣ ಭಾಳಷ್ಟು ರಕ್ಷಣೆ ಮಾಡಲು ನಮಗೂ ಕೂಡ ಅಸಾಧ್ಯವಾದ ಮಾತು. ಆದ ಕಾರಣ ಇವತ್ತು ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರಿಗೆ ಫೋನ್ ಮುಖಾಂತರ ನಾವು ಕೇಳಿದ್ವಿ, ಈ ಥರ ಹಿಂಗೆ ಹಿಂಗೆ ಐತ್ರಿ, ಹಿಂಗೆ ಹಿಂಗೆ ಐತೆ ಅಂತ ಹೇಳಿ ಹೇಳಂತ್ರ ಅವರು ಮೇಡಮ್ ಅವರಿಗೆ ಒಂದು ರೆಫರೆನ್ಸ್ ಮಾಡಿದ್ದಾರೆ. ಅದೇ ರೀತಿ ಮೇಡಮ್ ಅವರು ಕೂಡ ಇವತ್ತು ಬಂದಿದ್ದಾರೆ. ಸೂಕ್ತವಾಗಿ ಇವತ್ತು ಅವ್ರಿಗೆ ಅವ್ರ ಬಗ್ಗೆ ವಿಚಾರಿಸಿ ಅವರಿಗೆ ಕೂಲಂಕುಷವಾಗಿ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಒಂದು ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿ ಕೊಡ್ತೀನಿ ಅಂತ ಹೇಳಿ ಇವತ್ತು ಮೇಡಮ್ ಅವ್ರು ಹೇಳಿದ್ದಾರೆ. ಅದೇ ಪ್ರಕಾರ ನಾವು ನಮ್ಮ ಸಂಘಟನೆ ಪುಣ್ಯಕೋಟಿ ಯುವಕ ಸಂಘದಿಂದ ಇವತ್ತು ಈ ಮಹಿಳೆಯನ್ನು ಅವರಿಗೆ ಹಸ್ತಾಂತರ ಮಾಡ್ತಿದ್ದೇವೆ. ನಮಸ್ಕಾರ.